ದೊಡ್ಡ ಮಂದಿಗೆ ಇವತ್ತು ಪ್ರೊ ಕಬಡ್ಡಿ ಯಾವ್ಯಾವ ಮ್ಯಾಚ್ ಅದಾವಪ್ಪ ಅಂತಂದ್ರೆ ಹರಿಯಾಣ ಸ್ಟೀಲರ್ಸ್ ಮತ್ತು ತೆಲುಗು ಟೈಟನ್ಸ್ ಮ್ಯಾಚ್ ಅದ ಇವತ್ತು. ತಿಂಡಿಲೇ ನಡೀತಾವೆ, ಭಾಳ ರೋಚಕವಾದ ಪಂದ್ಯ ಇರುತ್ತೆ. ಹರಿಯಾಣ ಟೀಲರ್ಸ್ದವರು ತಿಂಡಿಲೇ ಬರ್ತಾರೆ ಇವತ್ತು. ಅವ್ರು ನೋಡಿಲ್ರಿ ಒಟ್ಟು ಸೋತಿಲ್ಲ ಮ್ಯಾಚ್ ಅವರು ಸೋತಾರ, ಅಪರೂಪಕ್ಕೊಮ್ಮೆ ಮ್ಯಾಚ್ ಸೋತಾರ ಅವರು. ಅಷ್ಟು ಗೆಲ್ಕೋತಾನೆ ಮ್ಯಾಗ ಟಾಪ್ ಮೇಲೆ ಮ್ಯಾಗ ಕೂತ್ಬಿಟ್ಟಾರು, ಒಟ್ಟು ಕೆಳಗೆ ಇಳಿಯವಲ್ರು ಅವರು. ಆದ್ರೆ ನಮ್ಮದು ಟೀಮ್ ತೆಲುಗು ಟೈಟನ್ಸ್ ಸೆಕೆಂಡ್ ಇತ್ತು, ಆದರೆ ಈ ಸಲ ನಾಲ್ಕು ನಂಬರ್ಗೆ ಹೋಗ್ಯದ. ಅದೇ ಚೆನ್ನಾಗಿ ಆಡ್ಕೊತ ಹೋದ್ರಂದ್ರೆ ಸೆಕೆಂಡರ ಬರ್ಬೋದು. ಆದ್ರೆ ನಮ್ಮ ತೆಲುಗು ಟೈಟನ್ಸ್ ಟೀಮ್ ಹೆಂಗೈತಪ್ಪ ಅಂತಂದ್ರೆ, ಆದ್ರೆ ಸ್ವಲ್ಪ ಗೆದ್ಕೋತನೇ ಬಂದರು, ಗೆದ್ಕೋತ ಬರೋಣ ಆಮೇಲೆ ಸೋಲಾಕತ್ರು. ಕೋಚು ಮುಕುಳಿ ಪುಕ್ ಅನ್ನಕತ್ತು. ಅವ್ನವ್ನು ಏನು ಮಾಡ್ತೀರಿ, ಇಷ್ಟು ಮ್ಯಾಚ್ ಗೆಲ್ಕೋತ ಬಂದೇವಿ, ಈಗ ಸೋಲಾಕತ್ತೀವಿ ಅಂತ ಅವಂಗೂ ಬೇಜಾರಾಗಕತ್ತು. ಅಷ್ಟೇನು ಬೇಜಾರಾಗಿಲ್ಲ, ಸುಮ್ಮ ಸ್ವಲ್ಪ ಬೇಜಾರಾಗೈತೆ ಅವಂಗೆ. ಬೇಜಾರಾದ ತಕ್ಷಣ ಅವ ಹರಿಯಾಣ ಸ್ಟೀಲರ್ಸ್ ಕೋಚ್, ಅದು ಕ್ಯಾಂಡಿಡೇಟ್ ಅನ್ಗಡ ಕ್ಯಾಂಡಿಡೇಟ್, ಅದು ಮಿಕ್ಕಿದ ಗಡಿ ಕ್ಯಾಂಡಿಡೇಟ್ ಅದು. ಏನು ಗ್ರೀನ್ ಕಾರ್ಡ್ ತೋರಿಸಿದ್ರು, ಏನು ತೋರಿಸಿದ್ರು, ಅವ ಸೊಡ್ಡು ಹೊಡೆದೇ ನಿಂತ್ಬಿಟ್ಟಾನವ ಕ್ಯಾಂಡಿಡೇಟ್. ಹಂಪರ್ಗಳಿಗೆ ಹೆದರಾಕತ್ತಿಲ್ಲ, ಯಾರಿಗೆ ಹೆದರಾಕತ್ತಿಲ್ಲ. ತೆಲುಗು ಟೈಟನ್ಸ್ ಪ್ಲೇಯರ್ ರೈಡಿಂಗ್ ಹೆಂಗೆ ಮಾಡ್ತಾರೆ ನೋಡೋಣ ಬರ್ರಿ. ಅತ್ಯುತ್ತಮವಾದ ರೈಡಿಂಗ್ನು ಮಾಡ್ತಾರೆ. ವಿಜಯ ಮತ್ತು ಜರ್ಸಿ ಸತ್ ನೋಡ್ರಿ. ಕ್ಯಾಂಡಿಡೇಟ್ ಇಬ್ಬರು ಕೂಡಿದ್ರಂತರೂ ನುಚ್ಚು ನೂರು ದಾಖಲೆ ಪುಡಿಗಾಡ್ತಾರೆ. ಬೋನಸ್ ಮೇಲೆ ಬೋನಸ್ ಅದು ಎಲ್ಲ ಮಾಡ್ತಾರೆ, ಟ್ಯಾಕಲ್ ಮೇಲೆ ಟ್ಯಾಕಲ್ ಅದು ಎಲ್ಲ ಮಾಡ್ತಾರೆ ಅವರು ಕ್ಯಾಂಡಿಡೇಟ್. ವಾಜಿ ಪ್ಲೇಯರ್ ಇವು, ಎಲ್ಲಿ ಸಿಗುದಿಲ್ಲ ಕ್ಯಾಂಡಿಡೇಟ್. ತೆಲುಗು ಟೈಟನ್ಸ್ ಪ್ಲೇಯರ್ ಇವು. ನಮ್ಮ ಪವನ್ ಶೆರಾವತ್ ಇಲ್ಲ, ಅದಕ್ಕೆ ಇವಕ್ಕೆ ಹಾಕೊಂಡ್ಬಿಟ್ಟಾರ ನಾವು ಈ ಮ್ಯಾಚ. ಆದ್ರೆ ಅನಗಡೆ ಕ್ಯಾಂಡಿಡೇಟ್ ರೀ ಇವು. ನಾವು ಆಡಕತ್ತು ಅಂದ್ರೆ ಹರಿಯಾಣ ಸ್ಟೀಲರ್ಸ್ ನಡಗ್ತಾರೆ ನೋಡ್ರಿ ಇವತ್ತು. ಇವತ್ತು ಮ್ಯಾಚ್ ಅದು ತಿಂಡಿಲೇನೆ ನಡೀತಾವೆ ಇವತ್ತು. ನೋಡೋಣ್ರಿ ಇವತ್ತು ಮುಕುಳ್ ಯಾರು ಹೆಂಗೆ ಮ್ಯಾಚ್ ನಡೀತಾವೆ. ಹರಿಯಾಣ ಸ್ಟೀಲರ್ಸ್ ಕೂಡ ತೆಲುಗು ಟೈಟನ್ಸ್ದವರು ರೀಡಿಗೆ ಹೋದರು. ರೀಡಿಗೆ ಹೋದ್ಮೇಲೆ ತೆಲುಗು ಟೈಟನ್ಸ್ ಪ್ಲೇಯರ್ಗೆ ರೈಡರ್ಗಳಿಗೆ ಹರಿಯಾಣ ಸ್ಟೀಲರ್ಸ್ ಪ್ಲೇಯರು ಹಿಡ್ದು ಹಾಕ್ಬಿಟ್ರು. ಹಿಡ್ಕೊಂಡು ಹಿಂಗೆ ಸುಡ್ಗಾಲಿ ಹಿಡ್ದು ಬಡ್ದು ಬಿಟ್ರು. ಅದಕ್ಕೆ ತೆಲುಗು ಟೈಟನ್ಸ್ದವ್ರಿಗೆ ಸ್ವಲ್ಪ ಅಂಜಿಕೆ ಬರಾಕತ್ತವ್ರಿಗೆ, ಅಂಜಿಕೆ ಬರಾಕತ್ತ. ರೈಡರೇ ಇಲ್ಲ ಸದ್ ಆಡಕ್ಕೆ, ರೈಡಿಂಗ್ನಲ್ಲಿ ಚಲೋತ್ನಾಗ ಆಡೋರೇ ಇಲ್ಲ. ಅದಕ್ಕೆ ಈ ಸರಿ ಆಲ್ಔಟ್ ಯಾವ ಟೀಮ್ ಮೊದಲಾಗುತ್ತೋ ನೋಡೋಣ್ರಿ. ತೆಲುಗು ಟೈಟನ್ಸ್ ಟೀಮ್ ಆಲ್ಔಟ್ ಆಗುತ್ತಾ, ಹರಿಯಾಣ ಸ್ಟೀಲರ್ಸ್ ಟೀಮ್ ಆಲ್ಔಟ್ ಆಗುತ್ತಾ ನೋಡೇ ಬಿಡೋಣ್ರಿ. ಎರಡೂ ತುರ್ಸಿನ ಪಂದ್ಯ ಇವು. ಹರಿಯಾಣ ಸ್ಟೀಲರ್ಸ್ ಹೆಂಗೆ ಆಟವನ್ನು ಆಡ್ತಾರೆ ನೋಡೋಣ ಬರ್ರಿ, ಹೆಂಗೆ ಪಾಯಿಂಟ್ ಗಳಿಸ್ತಾರೆ ಹೆಂಗಿಲ್ಲ ನೋಡೋಣ ಬರ್ರಿ. ವಿಕುಲ್ ವಿನಯ್ ಇವು ರೈಡರ್ ಪ್ಲೇಯರು, ಹರಿಯಾಣ ಸ್ಟೀಲರ್ಸ್ ಪ್ಲೇಯರು. ಕ್ಯಾಂಡಿಡೇಟ್ ವಜ್ಜಿ ಆಡ್ತಾವ್ರಿ ಇವು, ಅದಕ್ಕೆ ಟಾಪ್ ಒನ್ ಈಗ ಅದಾರ ಅವರು. ನೋಡಿ ಮ್ಯಾಚ್ ಬೇಕ್ರಿ ಇವಕ್ಕೆ ಕ್ಯಾಂಡಿಡೇಟ್ಗಳಿಗೆ, ಅದಕ್ಕೆ ಯಾರಿಗೆ ಅಂಜುದಿಲ್ಲ ಕ್ಯಾಂಡಿಡೇಟ್ ಇವು. ಸಾಗರ್ ಡಿಪೆಂಡ್ ರೈಟ್ ಕವರ್ ಅತ್ ನೋಡ್ರಿ ಇವ. ಆದ್ರೆ ಮೂಲ್ಯಾಗದು ಕ್ಯಾಚ್ ಅದು ತುಂಬ ಚೆನ್ನಾಗಿ ಹಿಡಿತಿದ್ನವ. ಆದ್ರೆ ಅಡ್ವಾನ್ಸ್ ಅಡ್ವಾನ್ಸ್ ಟ್ಯಾಕಲನ್ನು ಮಾಡ್ತಿದ್ನವ. ಅದಕ್ಕೆ ಈ ಸಲ ಹರಿಯಾಣ ಟೀಲರ್ಸ್ಗಳು ಹುರುಪಾಗಿ ಬಂದಾನ, ಹುರುಪ್ ಎದ್ದದ ಅವಂಗ. ಕೋಳಿ ಕಾಲು ಹೆಂಗೆ ಹಿಡಿತಾನೆ, ಎಳ್ದು ಒಗದು ಬಿಡ್ತಾನೆ ಈ ಸರಿ ಹರಿಯಾಣ ಟೀಲರ್ಸ್ ಪ್ಲೇಯರ್ಗಳಿಗೆ. ನೋಡಿ, ಕೋಳಿ ಮೀನ ಹೆಂಗೆ ತಿಂತಾನೆ ಹಂಗೆ. ಅಜಿತ್ ಲೆಫ್ಟ್ ಕಾರ್ನರ್ ರೀ ಅವ. ಮೂಲ್ಯಾಗ ಒಂದು ತಾಲಿ ಮೂಲ್ಯಾಗ ಆಡ್ತಿದ್ದ ನಾವ. ಕ್ಯಾಚ್ ಅದು ತುಂಬ ಚೆನ್ನಾಗಿ ಹಿಡ್ತಿದ್ದ. ರೀಡಿಂಗ್ ಒಮ್ಮೊಮ್ಮೆ ರೀಡಿಂಗ್ ಹೊಕ್ಕಿತ್ತು ಕ್ಯಾಂಡಿಡೇಟ್, ಅದೇನು ಅಟ್ಟೇನು ಇದು ಮಾಡ್ತಿದ್ದಿಲ್ಲ. ಕ್ಯಾಚ್ ಹತ್ರೂ ಕಂಡಾಪಟ್ಟಿ ಹಿಡಿತಿದ್ದ ನಾವ. ಕ್ಯಾಚ್ ಕ್ಯಾಚ್ ಹಿಡ್ದಂದ್ರೆ ಒಟ್ಟು ಬಿಡಂಗೇ ಇಲ್ಲ ಅವ ಹಿಡ್ದ. Rahul right corner, Jasdeep defend right cover. ಚೆನ್ನಾಗಿ ಆಟ ಆಡ್ತಿದ್ರು ಅವರು.